ನೋಡ್ರಿ, ಒಂದು ಚಿಕ್ಕ ಬ್ರೇಕದ ನಂತರ ಈ ಮನೆಗೆ ಏನಾಗಿದೆ? ಎಲ್ಲಿ ನೋಡ್ರಿ ಬರೀ ಮೆಟ್ಟ ಹಾರಾಡಕತ್ತಾವ. ಯಾಕೆ ಯಾರು ಬಾಯಿಂದ ಮಾತಾಡಿ ಸಮಾಧಾನ ಆಗವಲ್ರು? ಸಹನೆ ಪರೀಕ್ಷೆವಾಗಿದೆ. ಮಗ್ಗಲ ಮನೆಯವರಿಗೆ ಬ್ಯಾಸರ ಆಗ್ಬಿಟ್ಟವ್ರೆ. ಈಕಿ ನಮ್ಮ ಮನಿ ತಂಗಿಕಿ, ಅಣ್ಣಗ ನಿಗರು ಹೊಂಟಾಳಿಕಿ. ಹಾಗಾದ್ರೆ ಅನ್ನೋದು ಮಾತು ಕೇಳುವಣ್ಣ, ಬಂಗಾರ ಚಪ್ಪಲಿ ಇದೆ ಮಾತ್ರಕ್ಕೆ ಕಾಲಲ್ಲಿ ಹಾಕೊಳ್ಳೋ ತಲೆ ಮೇಲೆ ಇಟ್ಕೊಳಕ್ ಬರೋದಿಲ್ಲ ನಮ್ಮ ಅವ್ವ. ನಾವಲ್ಯ ತಲೆ ಮೇಲೆ ಇಟ್ಕೊಳಕ್ ಬರೋದಿಲ್ಲ ನೋವಿ. ನಾವು ಮೊಣಕಾಲಿಗೆ ಹೆಚ್ಚು ಓಡಾಡ್ತೀವಿ ಈಗ ಅದನ್ನ. ತಲೆ ಮ್ಯಾಗಿನ ಮಾಸಾರಿಲ್ಲ, ದೊಡ್ಡವ್ರಿಗೆ ನಿಗರಿ ಹೊಂಟಾಳಿಕಿ. ಬಾಯವ್ವ ಇಲ್ಲಿ ಬಾ. ನಾಗಿನಿ ಬಂದಂಗ ಆತಿದು. ಅಣ್ಣಗ ನಿಗಿರ್ ನಿಗಿರ್ ಹೋದಿಲ್ಲ, ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ ನಿಗಿರಾಡಿದಿ?
ನಿನ್ನ ಆಧಾರ್ ಕಾರ್ಡ್ ಮೇಲೆ ನಿಗರಾಡೀನಿ.
ಯವ್ವ, ಸತ್ತ ನಾಲ್ಕು ತಾಸು ಆಗೈತ್ನಾ. ಸೋಮ್ಯನ ಗಾಳಿ ಮ್ಯಾಗ ಬದುಕಿನಿ ಬದುಕಿನಿ ಅಟ್ಟನ. ಈಗ ಅವ ಅಣ್ಣ ಯಾರ್ಗ ಕೊಟ್ಟು ಮದ್ವಿ ಮಾಡ್ತಾನಂತ, ಮದ್ವಿ ಮಾಡ್ಕೊಂಡು ಆರಾಮಿರ್ರಿ.
ಇಲ್ಲ ಇಲ್ಲ, ನಾನು ಕರಂರಾಜನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ.
ಹ್ಮ್ ಯಾವ ಕುರ್ಸಾಲೆ?
ಅವನೇ M B B S Karamraj. ಏ ಎಮ್ಮಿ ಬೋಳಸಲ್ಲ ಅವನು, ಎಂ ಬಿ ಬಿ ಎಸ್. ಎಲ್ಲ ಕರೆ ಎಲ್ಲಾರು ಕಲಿಸ್ಕೊಟ್ಬಿಡ್ತೀಯಲ್ಲ.
ನೀ ಅವಾಗ ನೋಡಿ, ಅವ್ರು ಈಗ ನೋಡ್ಯಾರ.
ಹ್ಮ್
ಅವ ಈ ಪುಕ್ಷೆಟ್ಟಿ ಚಾ ಕುಡ್ದೋದ್ನಲ್ಲ, ಅಲ್ಲ ಹಾಟನ ಮಗ ಒಂದು ಪುಕ್ಷೆಟ್ಟಿ ಕಾಪಿ ಕುಡ್ದಿಟ್ಟು ಗದ್ದಲ ಮಾಡಿದ್ನಲ್ಲ ಅವ. ಅವನ ನೀ ಲವ್ ಮಾಡಿ.
ಹಾ ಅವನೇ. ಎಸ್,
ಯವ್ವ ನಾವಲ್ಲಿ ಏನ್ ನೋಡಿ ಲವ್ ಮಾಡಿ?
ಅವನ ವಿಶಾಲವಾದ ಮನಸ್ಸು.
ಇಟ್ಟು ದೊಡ್ಡದೈತಿ ಅವಂದದು. ಅವನು ವಿಶಾಲವ ಯವ್ವ ಸಣ್ಣಾಗಿ ಮುದಳಕ ಹೋತ್ ನೋಡಿದು. ಅವಂದು ಕೆಳಗಿನ ಗೋಲ್ ಗುಮ್ಮಟ್ ನೋಡಿಲ್ಲ ನೀ?
ಹಾ,
ಗೋಲ್ ಗುಮ್ಮಟ್ ಮತ್ತೆ ಇಲ್ಲೇ ನಾಲ್ಕು ತಾಸು ಓಡಾಡಿ ಮತ್ತೆ ಇಲ್ಲೇ ಯಾವಾಗ ಹೋಗಿನಿ? ಇದು ನಿಮ್ಮದು ಒಂದೇ ಭೇಟಿ ಎಲ್ಲಿಗೈತಿ?
College
Wow, so nice. ಎರಡನೇದು
canteen,
what a beautiful, ಹೊಲ್ದಾಗಿಲ್ಲ beautiful. ಮೂರನೇದು
ಇಲ್ಲೇ ಮನೇಲಿ.
ಗಟ್ಟಿಯವ ನೀನು,
ಯಾಕೆ?
ಧೈರ್ಯ ಮೆಚ್ಚಬೇಕು ನಿಂದು. ಒಂದನೇದು ಕಾಲೇಜ್, ಎರಡನೇದು ಕ್ಯಾಂಟೀನ್, ಮೂರನೇದು ಇಲ್ಲಿ, ನಾಲ್ಕನೇ ಡೈರೆಕ್ಟ್. ಏಯ್ ಬರೇ ಇಂಥವ್ ನೋಡ್ತಿಲ್ಲ, ಬರೇ ಗಜಮ ಗಿಜಮ. ದಸರಾ ಐತಿ ಈಗ, ಬರೇ ಭಜನಾಟ ಈಗ. ಅಕಸ್ಮಾತ್ ಅವ ಇಲ್ಲ ಅಂದ್ರ
ನಾನು ಸತ್ತೋಗ್ಬಿಡ್ತೀನಿ.
ಯಾರ ಸುಖಕ್ಕ? ಅಲ್ಲ ಬೇಕಲ್ಲ, ಯಾರ ಸುಖಕ್ಕೆ ಸಾಯ್ತಿ? ಹಾ, ಅವ ಅವಂದು ಅಡ್ರೆಸ್ ಅಲ್ಲಿ ಸಿಕ್ಕೊಂಡೈತ್ ನೋಡು. ಚಾರ್ ಪಾರ್ ಚಾರ್ ಪಾರ್ ಯಾಮೆ ಬಾ ನೀ ಸಾಯ್ತಿ.
ಹೌದು.
ಯಾರನ್ನ ಊರ್ಲಾಕೋರ್ ನೀವು? ಇನ್ಸ್ಟಾಗ್ರಾಮ್ದಾಗ ನೀವ ಹಾರ್ಯಾಡ್ಯಾರಿ.
ಯಾವಾಗ?
ತಿಂಗಳದಿಂದ
ಯಾಕೆ?
ಚಲೋ ಬ್ರಿಡ್ಜ್ ನೋಡೋದು. ಆ ಬೇಬಿ ಬ್ರಿಡ್ಜ್ ಚೆನ್ನಾಗಿದೆ, ಸೆಲ್ಫಿ ತಗೊಳ್ಳೋಣವಾ, ಪಟ್ಟ ನುಗ್ಗಿ ಬಿಡೋದು. ಅವಂದು ಪುಣ್ಯ ಗಟ್ಟಿತ್ತು, ಈಶಾಡಕ್ ಬಂತು, ವಾಪಸ್ ಬಂತು. ಇದ್ರದ್ದೇನು ಗಟ್ಟಿ ಐತಿ? ಹಾ, ಅದು ಒಂದ ಗಟ್ಟಿ ಐತಿ ಅವಂದು. ಹೊಟ್ಟಿ ತಗೊಂಡ್ ಡಬ್ ಹೆಂಗ್ ಬೀಳ್ಬೇಕು ಅವ, ಹಿಂಗ ಬರ್ಬೇಕು, ಹಿಂಗ ಹಿಂಗ ಕುರ್ ಬೀಳಲ್ಲ ಅವ. ಮೊಸಳು ಭಯ ಹಾಕ್ತಂದ್ರ ನೀ ಇಲ್ಲಂದ್ರ ಅವ ಇಲ್ಲಂದ್ರ ನೀ ಸಾಯ್ತಿ, ನೀ ನೀ ಇಲ್ಲಂದ್ರ ಅವ ಪುಗ್ಸೆಟ್ಟಿ ಬಿದ್ದಾನ, ಸಾವ ಯಾಕೆ ಸಾಯ್ತಾನ?
ಹೌದು. ಅವನು ಸಾಯ್ತಾನ.
ನೋಡ್ಯಾನವ A T M any time money ತಕ್ಕುರು ಸಾಲ್ಯ.
ಹಾಗೆಲ್ಲ ಮಾತನಾಡಬೇಡ, ಅವನು ತುಂಬಾ ಒಳ್ಳೆಯವನು,
ಏ ಹಾಗೆಲ್ಲ ಹಾಗೆಲ್ಲ ಮಾತಾಡಬೇಡ. ಅವನು
ತುಂಬಾ ಒಳ್ಳೆಯವನು.
ನಿಮ್ಮ ಅಣ್ಣಗೇನ್ ಜಂಗ್ ಹತ್ತೈತನು? ಅವನು ನಿಮ್ಕಿತ ಒಳ್ಳೆವ ಅಕ್ಕ, ಅವನ ಮದುವೆಕ್ಕಿ
ಹೌದು, ಅವ ಇಲ್ಲ ಅಂದ್ರೆ ನಾ ಬದುಕೋದಿಲ್ಲ. ಅವ ಬೇಕಂದ್ರೆ ಬೇಕಷ್ಟೆ.
ನಿನ್ ನಿನ್ ಕರ್ಮದ ನಾ ಏನ್ ಮಾಡ್ಲಿ ಈಗ? ನಿಮ್ಮಿಬ್ಬರು ವಿಷಯ
ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸಲ್ಲ ನೀನೇ.
ನಾ ನಾ ಚಂದ ಇರೋದ್ ನಿನಗೆ ಇಷ್ಟ ಇಲ್ಲನ?
ನಾ ಚಂದಿರೋದು ನಿನಗಿಷ್ಟ ಇಲ್ಲನಾ?
ನೀವಿರ್ರಿ, ನನಗ್ಯಾಕೆ ನಡ ಬರ್ತಿರ್ತೀರಿ? ಹಾ, ನಾ ಏನ್ ಹತ್ತಿದವನೇ ಬಿತ್ತಿದವನೇ, ನಾ ಏಕೆ ಬೇಕು ನಿಮಗೆ? ಇದು ಏನದು?
ಅದು ಇಲ್ಲ, ನೀ ನಮ್ಗೆ ಹತ್ತಿದವ.
ಹ್ಮ್, ನಾ ಅವನ್ ಮುಂದೆ ಹೇಳ್ಬೇಕು.
ಹೌದು, ನಮ್ಮ ಅಣ್ಣಗೆ ಹೇಳಿ ಒಪ್ಪಿಸ್ಬೇಕು.
ಈಗ ನಿಮ್ಮಿಬ್ಬರು ವಿಷಯ ನಾನು ಅಲ್ಲಿ ಹೇಳ್ಬಿಟ್ನೆ ಅಂದರೆ ನಿಮ್ಮ ಅಣ್ಣ ನಿಮ್ಮ ಒಳಗೆ ಹೋಗಿ ನಾನು ಹಿಡ್ತಾ ಹಿಡ್ದೆ ಗುಮ್ತಾನೆ, ಗುಮ್ಮಿಸ್ಕೊಲ.
ಹಾ, ಇದೇನು ವಸ್ತಲ್ಲ, ಗುಮ್ಮಸ್ಕೋ.
ಅವ್ವ ಪ್ರೀತಿ ನಿಮ್ದು, ಗುಮ್ಮಣಿಕೆ ನಮ್ಮದು.
ಹ್ಮ್,
ನಿಮ್ಮ ಅಣ್ಣ ನಮ್ಮ ದಿಟ್ಟಿಸ್ ನೋಡಿ ಎನ್ನಿ ಹೆಂಗಾಗ್ಯಾನ?
ನೋಡಿನೆಲ್ಲ, ಹೀರೋ ಇದ್ದಂಗದನ.
ಹಾ, ಕಣ್ಣಿ ಕಾಮನೆಗೆ ಐತ್ ನೋಡಿ ನಿನಗೆ.
ಯಾಕ
ನಿನಗೆ ಗೊತ್ತದ, ನನಗೆ ಕೇಳಿದ್ರೆ ಯಾಕಂದ್ರೆ ನನಗೆ ಯಾಕ ಡಾಕ್ಟರ್ ಕೇಳು, ಕಣ್ಣು ಹಳದಾಗ್ಯಾವ ಹೇಳಿನಿ.
ಮತ್ ನೀನ ಅಂದಲ್ಲ? ಆಯ್ತಾ?
ಹಾ, ಓ ಮನ್ಯಾಗ ಕ್ಲಿನಿಕ್ ಐತಿಲ್ಲ ಈಗ. ಹ್ಮ್, ನನಗೆ ಯಾವ್ದೂ ಚಿಂತೆ ಹತ್ತಿಲ್ರಿ.
ಯಾಕ?
ನಾಳೆ ಇವ್ರದ್ದು ಪ್ರಥಮ ರಾತ್ರಿ ಹೆಂಗ? ಅವಂದು ಅವನ ನಡೆ ಸ್ಟೈಲ್ ನೋಡಿ ಎನ್ನಿ.
ನೋಡಿನೆಲ್ಲ, ಡಿಟ್ಟು ಸುದೀಪ್ ಇದ್ದಂಗದನ.
ಹಾ,
ಸುದೀಪ್, ಕಿಚ್ಚ ಸುದೀಪ್
ಅವನೊಂದು ಕೂದ್ಲಾಕ ನಾನವ ನೋಡಿಲ್ಲ, ನಾ ತೋರಿಸ್ತೀನಿ ನೋಡಿ ಈಗ ಹೆಂಗ್ ನಡೀತಾನವ.
ಎಲ್ಲ ಅಕ್ಕನವ. ನೋಡಿನೆಲ್ಲ.
ಗೌದದೆ ಗೌದದೆ ಮೊದಲ ವಾಂಕವ, ಅದರಾಗ ಈ ಕೈ ಕರೆಂಟ್ ಹೊಡೆದಂಗ ಆಗಿರ್ತೈತೆ ಒಂದು. ನಾಳೆ ನಿಮ್ದು ಪ್ರಥಮ ರಾತ್ರಿ, ನೀ ಬಿಳಿ ಸೀರೆ ಉಟ್ಕೊಂಡ್ ಬಂದಿರ್ತಿ.
ಬಿಳಿ ಸೀರೆ ಯಾಕ?
ಅವು
ಹೈ ನೀ ನಾವು ಇರೋದ್ಲ ಸಾಯ್ ಹೊಡಿಯೋನ?
ಎದಕ್ಕೆ ಕಳ ಬರ್ಬೇಕಲ್ಲ ಅದಕ್ಕೆ.
ಬಿಳಿ ಸೀರೆ ಅಂತೀಯಲ್ಲ ಮತ್ತ. ಏ ನೀ ಅನಾಹುತ ಅದಿಯಪ್ಪ, ಅನಾಹುತ ಅದಿ.
ಅನಾಹುತ ಇದ್ದಿದ್ದಕ್ಕೆ ಸಾಲ್ಯಾಗ ಬಾಳೆ ಮಾಡಿನ
ನೀ ಎದ್ರಾಗಾದ್ರೂ ಬಾಳೆ ಮಾಡ್ತಿ.
ಅವ. ನೀ ಹಾಲು ತರ್ಬೇಕು ರೀ ತಗುರಿ ಅಂತ ನೀ ಬರ್ಬೇಕು.
ಹ್ಮ್
ಅವ ವಾಂಕ ಮನ್ಸದ ಮ್ಯಾಗ ಕೊಂಡಿರ್ತಾನ. ನೀ ನಾಚಿಕೆ ಹಿಂಗ್ ಹಿಂಗ್ ನಿನ್ ಮಕ ಹಿಂಗಾಗಿರ್ತೈತಿ, ಅವನ ಕೈ ಹಿಂಗಾಗಿರ್ತೈತಿ. ಎರಡ್ ತಾಸು ಬರ್ರಿ ನಿಮ್ದು ಹಾಲಿಂದ್ರದಾಗ ಗುಡ್ಡಾಡ್ತೀರಿ ನೀವು. ಉದಿನ ಕಡ್ಡಿ ಅಂಕುರು ಮೊದಲ ಹಚ್ಚಿರಂಗಿಲ್ಲ ಅಲ್ಲಿ. ನಿಮ್ಮ ಕರ್ಮ ಅದು, ನಾ ಏನ್ ಮಾಡಕ್ಕಾಗಲ್ಲ. ಈಗ ಅವನ ಮುಂದೆ ಹೇಳ್ಬೇಕು,
ಅವನ್ ಮುಂದಾಗಲ್ಲ, ನಮ್ಮ ಅಣ್ಣನ ಮುಂದಾಗ ಹೇಳು.
ಅಣ್ಣನ ಮುಂದೆ.
ಹಾ
ರಾವಣ್ಯಾಗ ಹುಟ್ಟ್ಯಾನವ. ಎಲ್ಲಾರು ತಲೆ ಮುಂದೆ ಮಾಡಿ ಹುಟ್ಟಿದ್ರ ಇವ ಮೊಣಕಾಲ್ ಹಚ್ಚಿ ಬಂದ. ನೀವ ನರ್ಸ್ ಬೈ ಎರಡ್ ಸಲ ಗುದ್ದಾಡಳ, ತೆಗಿಬೇಕು ತೆಗಿಬೇಕಂತೇಳಿ ಶೆಟ್ಟ ಬಂದ್ಬಿಟ್ಟೈತಿ. ಈ ಬಟ್ಟೆ ಹಿಂಗ್ ತುರುಕಿ ಹಿಂಗ್ ತೆಗೆದು ಬಿಟ್ಟಾಳ, ಬಟ್ಟ ಹೋಗೈತೆ ಆಕಿಂದು. ಮೊದಲ ರಾ ಯಮಗಂಡ ಕಾಲದಾಗ ಹುಟ್ಟಿದವ ಅವ. ಅವ್ ನೋಡಿಲ್ಲ ಹೆಂಗದನವ. ನಂದ ಒಂದ್ ದೇಹ ಒಂದ್ ತೊಡಿ ಆಗಲ್ಲ, ಹಿಚ್ಚಿಗೆ ಬಿಡ್ತಾನವ. ಟಮಾಟೆ ಹಣ್ಣು ಹಿಚ್ಚಿದಂಗೆ ಪಚ್ಚ ಪಡಲ್ಲ ಗಚ್ಚ ಗಡಲ್. ನಡಿ ಸಾಲಿ ಬಿಡ್ತು, ಊಟ ಮಾಡಿ ಡಬ್ ಮಕ್ಕೋರಿ. ನಾ ಹೇಳ್ಬೇಕು ಈಗ. I will
please ಹೇಗಾದ್ರೂ ಮಾಡಿ ಹೇಳಿ ಒಪ್ಪಿಸು.
ನಾನು ಇಲ್ಲಿ ಒಪ್ಪಿಸ್ತೀನಿ, ನೀನು ನಾಲ್ಕು ಮಂದಿಗೆ ತೆಗ ತೊಡ್ರಿಗೆ ಹೇಳಿಬಿಡು.
ಹ್ಮ್ ಇಲ್ಲ,
ಏ ತೆಗ ತೊ ಹೇಳಿ ಹೇಳಿ ಏನಾಗಲ್ಲ. ತೆಗ ತೋಡು, ಇಲ್ಲಿ ಯಾರು ಹಲಿಗೆ ಬಾಸರ ನೋಡಿ ಹಚ್ಚಿ ಬಿಡು ಅವ್ರಿಗೂ. ಹಾ ನೀ ತುದಿಗೆ ನಿಂತು ಬಿಡು.
ಅಲ್ಲಿ ಅದಾರ ಗೋಪೆ ಅದಾನ, ಯಮನಪ್ಪಣ್ಣ ಅದಾನ, ರಮೇಶಪ್ಪ ಅದಾನ, ಎಲ್ಲಾರು ಅದಾರ. ಇಲ್ಲಿ ನಮ್ಮ ಅಣ್ಣಾರ ಅದಾರ.
ಓ ಅಂದ್ರೆ ಎಲ್ಲರಿಗೂ ರೆಡಿ ಮಾಡಿ ಕರ್ಕೊಂಬಂದೆ ನೀ.
ನಾಲ್ಕು ಮಂದಿ ಎಲ್ಲ, ನಾಲ್ಕು ಮಂದಿ ಅದಾರ.
ಹಾ ಹೆಣ ಹೊರಕ್ಕ.
ಹ್ಮ್
I will try, you take this your ಮೂಲಿ.
okay ಓಕೆ.
ಹ್ಮ್ ಇವ ನಮ್ಮ ಗೌಡಪ್ಪ. ಇವನು ನೋಡೋದೇನು, ಆ ಪ್ರಜ್ವಲ್ ರೇವಣ್ಣ ನೋಡೋದೇನು ಎರಡು ಬಂದ. ಅವ ಹೆಂಗಸ್ರನ್ನ ಬಿಟ್ಟಿಲ್ಲ ಇವ. ನಾ ಅಂದಿಲ್ಲ ಇದನ್ನ. ಗೌಡ್ರ ಗೌಡ್ರ ಮಾತಾಡಂದ್ರೆ ಯಾಡ ಮಾತಾಡ್ತೀನಿ, ಇಲ್ಲ ದನಕರಗಳ ತಗೊಂಡು ಮೈಸಕ್ ಹೋಗಂದ್ರೆ ಹೋಗ್ತೀನಿ.
ತನಗೆ ತಿಳಿಲಿಲ್ಲ ಅಂದ್ರೆ ಗ್ವಾಡಿ ಕೇಳ್ಬೇಕಂತ ಹಿರಿಯರ ಹೇಳ್ಯಾರ. ಆಯ್ತು ಹೇಳಿ, ನಿಂದೊಂದು ಏನೈತೆ ಆಗ್ಲಿ.
ನೋಡ್ರಿ, ತಾಯಿ ಇಲ್ಲದ ಮಗಳು ಅಂತೇಳಿ ಅದನ್ನ ಪ್ರೀತಿಯಿಂದ ನೀವ ಸಾಕಿರಿ.
ಅದಕ್ಕೆ
ಅಕ್ಕಿ ಕೇಳ್ದಾಗ ಒಮ್ಮೆ ಬೆಳ್ಳಿ ಕೊಡಿಸಿರಿ, ಬಂಗಾರ ಕೊಡಿಸಿರಿ, ರೊಕ್ಕ ಕೊಡಿಸಿರಿ, ಎಲ್ಲಾನು ಕೊಡಿಸಿರಿ. ಇದೊಂದು ಕೇಳ ಕೊಡಿಸ್ಬಿಡ್ರಿ ಅಲ್ಲ.
ಒಂದು ವೇಳೆ ನನ್ನ ಜಾಗದಾಗ ನೀ ಇದ್ದ ನಿನ್ನ ತಂಗಿ ಏನ್ರ ಅಂತ ಬಿಕಾರಿನ ಮದುವೆ ಆಗ್ತಾನಂದ್ರೆ ಕೊಟ್ಟು ಮದುವೆ ಮಾಡ್ತಿದ್ದೇನೆ?
ನಮ್ಮ ನಮ್ಮ ಅಕ್ಕಂಗಿರ ಚಂದಿರ ಕೊಡ್ಬೇಕ್ರಿಪ್ಪ.
ಏ ಬಿಕಾರಿ ಬುದ್ಧಿ ಬಿಕಾರಿ ತರನ ಯೋಚನೆ ಮಾಡುತ್ತೆ, ಸಾಧ್ಯನೇ ಇಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಏಳಿಗೊಂದ್ ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ನಾನು ಬಿಡಂಗಿಲ್ಲ.
ಆ
ನಾರು ಎಲ್ಲಿ ಬಿಡ್ತೀನಿ ಸುಮ್ಮ. ಈಗ ಈಗ ಅದು ಬಿಸಿ ರಕ್ತ. ಪ್ರೀತಿಯನ್ನು ಎರಡು ಅಕ್ಷರ ಒಳಗ ತೇಲಾಡಕತ್ತಾಳ. ನರಕನು ಮೂರು ಅಕ್ಷರ ಅನುಭವಿಸಿದಾಗ ಗೊತ್ತಾಗುತ್ತ ಹೆತ್ತವ್ರ ಕಷ್ಟ ಎಂಥದ್ದು ಅಂತ. ಈಗ ಸದ್ಯ ಎಲ್ಲ ನಿಂದ ಯಾವ ನಿಂದ ಯಾವ ಅನ್ನೋದು. ನಮ್ದು ಟೈಮ್ ಬಂತು. ಒಲ್ಲಟ ಪಲ್ಲಟ ಪಲ್ಲಟ ಉಲ್ಲಟ.
ಗೌರ್ಯ, ಇದ್ರೊಳಗೊಂದು ಸ್ವಲ್ಪ ಏನಾರ ವ್ಯತ್ಯಾಸ ಆತು.
ಓರ್ ಬಾಳ್ ಬಿರುಸು ಬಿತ್ತು.
ಆದ್ರೆ ಒಂದು ಷರತ್ತು, ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರ್ದಂತ ಹೇಳ ಅವಳಿಗೆ.
ನೀವು ಬಿಡ್ರಿ, ನೀವು ಇವ್ರ ಚಿಂತೆ ಬಿಡ್ರಿ. ಇನ್ನು ಇನ್ನು ಇದನ್ನ ಹೆಂಗ ದಂಡಿಗೆ ಹಸ್ತೀನಿ ನೋಡಿ ಈಗ ಇದನ್ನ. ಬಾ ಯವ್ವ, ನಿಂದ ಪಾಳೆ ಬಂತು ಬಾ.
ಏನಂದ್ರು ಅಣ್ಣ?
ಇದು ಮೊಲ ಹಿಡಿಯಕ್ ಹೋಗಿದ್ದೆ ನೀ ಮೊದಲ.
ಯಾಕ?
ಯಾಕ ಸಂಶಯ ಅಂತ ನನಗೆ ಅದಕ್ಕೆ ನಾಲ್ಕೈದು ಮಂದಿ ಇರ್ಬೇಕು ನೀವು ಹಿಂಗ ಹಾಕಿ
ಹ? ಹಂಗ್ ಮಾಡಿದ್ರ?
ಕಡೆಕ್ ನೀನ ಗೆದ್ದಿಲ್ಲ ಇದ್ರಾಗ.
ಹೌದಾ? ಏನಂದ್ರು ಅಣ್ಣ?
ಯಾರಿಗ್ ಗೊತ್ತು
ನನ್ ಮದ್ವೆಗೆ ಒಪ್ಲಿಲ್ವಾ?
ಒಪ್ಪ್ಯಾನ.
ಯಾವಾಗಂತೆ ಮದ್ವೆ?
ಆದ್ರ ಲಾಸ್ಟ್ ಡೈಲಾಗ್ ಏನಂದ ಗೊತ್ತಿಲ್ಲ. ನಾನು ಹ್ಞೂ ಅಂದೆ. ಏನಂದ ಹೇಳವ?
ಏನಂದ?
ಆದರೆ ಒಂದು ಮಾತು ಯಾರಿಗ್ ಬರ್ತದ.
ಹಾ,
ಆದ್ರ ಅಣ್ಣ ಕಂಡೀಷನ್ ಹಾಕ್ಯಾನ, ನೀ ಕಾಲೇಜ್ಗೆ ಒಬ್ಬಾಕಿ ಹೋಗ್ಬೇಕು.
ಏನಂತ? ಹೌದಾ, ಆಯ್ತು ಬಿಡು, ಕರಮರಾಜನ್ ಕರ್ಕೊಂಡು ಹೋದ್ರಾಯ್ತು.
ಕುತ್ತಿಗೆ ಮ್ಯಾಗ ಕಾಲ್ ಕೊಟ್ಟನೆ ಅಂದ್ರೆ ಮೂಗನ್ಯಾಗ ರಕ್ತ ಜಿಗಿತೈತೆ ಒಂದು. ಅವನು ಬರಂಗಿಲ್ಲ, ನಾ ಬರ್ತೀನಿ.
ನೀನಾ?
ಈಗ ಮೊದಲೇ ನಂಗೆ ಅವಸರ ಬೌಸರ್ ಮಾಡಿ, ಏ ನನಗೆ ಬಿ ಎಮ್ ಡಬ್ಲ್ಯೂ ಕಾರ್ ಕೊಡ್ರಿ, ಸ್ಕೂಟಿ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ, ನೋ
ನೀ ಯಾಕೆ ಬರ್ತಿ ಬಿಡು. ಹಾ, ಮತ್ತೇನ್?
ಪೆಟ್ಟು ಪಿಸ್ಸ ಕಾಣಂಗಿಲ್ಲ. ಮೂರು ಗಾಲಿ ಟಮ್ ಟಮ್ ತರ್ತೀನಿ, ನಾನಾ ಹೊಡ್ತೀನಿ, ನೀ ಹಿಂದೆ ಕೊಡು. ಸಾಕು.
ಗ್ಯಾಸ ಖಾಲಿ ಆತ್ ನಂದು.
ನಂದು ಕಾಲೇಜ್ ಬಿಡ್ತು, ಕಾಲೇಜ್ ಬಿಡ್ತು.
ಹಾ ಯಾವಾಗ ಹೋಗಿ?
ಹಾ
ನಾ ಈಗ ಆಟೋ ಮನಿಗ್ ತಂದು ಹಚ್ಚಿನ.
ಅಯ್ಯ ತಂದು ಹಚ್ಚಿ ಕರ್ಕೊಂಡು ಹೊಂಟಿದ್ದಾರೆ ಪಡ್ ಅಂತ.
ಓ, ನೀ ಹಿಂದೆ ಕುಂತಿದ್ದೇನ?
ಹಾ ಕುತ್ಕೊಂಡಿದ್ದೆ.
ಅದಕ್ಕೆ ಸೈಲೆನ್ಸರ್ ಪೈಪ್ನಾಗ ಹೋಗಿ ಬರಕತ್ತಿತ್ತದು. ನಾ ಅದು ಗ್ಯಾಸ್ ಖಾಲಿ ಆಗೈತಿ ಅದಕ್ಕೆ ಬಂದೈತಿ ಅಂತ ನಾ ತಿಳ್ಕೊಂಡಿನಿ. ಹಿಂದೆ ಚಿಗಾವ್ ಕುಂತಾಳ ನೋಡ ಇಲ್ಲ.
ಅಯ್ಯೋ ಕಾಕ ನೋಡ್ಬೇಕಲ್ಲ.
ಹ್ಮ್ ಆಮೇಲೆ ನೀ ಮಾಸ್ತರ್ನ ಭಾಳ ನೋಡಂಗಿಲ್ಲ.
ಹೌದಾ? ಯಾಕೆ?
ಮಾಸ್ತರ್ ಭಾಳತ್ ನಿನ್ನ ನೋಡಿದ ಅವ ಊರಾಗ ಇಳಂಗಿಲ್ಲ.
ಅದೇ ಯಾಕೆ?
ಅದು ನಿಮ್ಮ ಅಣ್ಣ ಕೇಳು. ನಡಿ, ಇವ್ರ ಜೊತೆ ಮಾತಾಡಿ ಮಾತಾಡಿ ತಲೆ ಚಿಟ್ಟಿ ಹಿಡಿತ್ ನನಗೆ.
ಕರಿ ಹಂಗಾರ.
ಎಗ್ ರೈಸ್ ಮಾಡು, ಆದ್ರ ತತ್ತಿ ಹಾಕಬೇಡ.
ಹೆಗ್ರೆಸಾ? ಆಯ್ತು. ಏ ತತ್ತಿ ಹಾಕ್ಲಾರ ಎಗ್ರೆಸ್ ಹೆಂಗ್ ಮಾಡ್ಲಿ ನಾನು?
ಮ್ಯಾಗ ಎಗ್ ರೈಸ್ ಅಂತ ಬಡಿ, ಕೆಳಗೆ ರೈಸ್ ಇಡು.
ಹೌದಾ, ಆಯ್ತು ಬಿಡು.
ಜ್ಯೂಸ್ ಮಾಡಕ್ ಬರ್ತಾ ನಿಂಗೆ?
ಹಾ ಯಾವ ಜ್ಯೂಸ್ ಹೇಳು, ಎಲ್ಲ ಜ್ಯೂಸ್ ಮಾಡ್ತೀನಿ ನಾನು ಪಟಾಪಟ್.
ಹುಣ್ಸೆ ಹಣ್ಣಿನ ಜ್ಯೂಸ್
ಹ್ಮ್
ಮಾಡಕ್ ಬರ್ತಾ? ಹೆಂಗ್ ಮಾಡ್ತೇಳು? ಗ್ವಾಡಿಗೆಲ್ಲ ಸಿಡಿಸಿದ್ ನೋಡವ. ಆ ಜ್ಯೂಸ್ ಅಲ್ಲಪ್ಪ, ಹುಣ್ಸೆ ಹಣ್ಣಿನ ಜ್ಯೂಸ್.
ನನ್ನ
ಹುಣ್ಸೆ ಹಣ್ಣು ಜ್ಯೂಸ್ ಮಾಡು ವಿಧಾನ ಹೇಗೆ?
ನಂಗೆ ಗೊತ್ತಿಲ್ಲ.
ಯೂಟ್ಯೂಬ್ ಚಾನೆಲ್ ಅಲ್ಲಿ ನಂದು, ನಾ ಹೇಳ್ತೀನಿ ನೋಡು.
ಹಾ ಹಾಯ್ ಫ್ರೆಂಡ್ಸ್, ಇವತ್ತು ಹೊಸ ವಿದಾಯ.
ಹಾ ಫ್ರೆಂಡ್ಸ್, ಇವತ್ತು ಹೊಸ ವಿಧಯ. ನಮ್ಮ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ.
ಬಾಜು ಏನು ಹೊಡಿಬೇಕು?
ಬಾಜು
ಎಷ್ಟು ಮಂದಿ ಹೊಡೆದಿರು ಯಪ್ಪ. ಓಕೆ, ಮೊದಲು ಹುಣಸೆ ಹಣ್ಣು ನೀರಿನಲ್ಲಿ ತೋಯಿಸಬೇಕು.
ಯಾವ ಹುಣ್ಸೆಹಣ್ಣು? ಹಸೆ ಹುಣ್ಸೆಹಣ್ಣ?
ಯಾವ್ದ್ರ ತುರುಕು ಒಟ್ಟು ಹುಣಸೆ ಹಣ್ಣು ಮಾಡ ಯವ್ವ.
ಹಾ ಓಕೆ ಓಕೆ.
ತದನಂತರ ಅದನ್ನು ನೀರಿನಲ್ಲಿ ತೆಗೆದು ಕಿವುಚಬೇಕು.
ಹೆಂಗ ಕೈಲ ಮಿಕ್ಸರ್ ಹಾಕ್ಬೇಕು?
ಕಾಲಿಗೆ ಹಾಕಿ ಕಚ್ಚ.
ಕಾಲಿಲ್ಲ ಚಪ್ಪಲ್ ಹಾಕೊಂಡ?
ಹಾ ಹಾ ಬೂಟ್ ಹಾಕೊಂಡು ಬರ್ರಿ ಸೋಲೆತ್ತಾಗ.
ಓಕೆ ಇದೇ ಬೂಟು.
ಏ ಅವಾಗ ಇದೇನು ಮಾಡಬೇಡ, ಬೆಂಡೆಕಾಯಿ ಪಲ್ಯ ಮಾಡು.
ಹೇ ಅದು ಜಳಕ ಏನ ಅಂತಿದ್ದಿಲ್ಲ.
ಏ ಹುರಿ ಬೇಡ ಅದನ್ನ, ಒಟ್ಟ ಹುರಿ ಬೇಡ ಅದನ್ನ.
ಹಾ ಹಾ
ಹಂಗ ಹಿಂಗ ಹಾಕಿ ಹಿಂಗ್ ತೊಳೆದು ಬಿಡು. ಹಿಂಗ ತಗದಂದ್ರ ಅವ್ನು ಅವನು ಲಾಳಿ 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 ಬೀಳ್ಬೇಕು. ಚಪ್ ಚಪಾತಿ ಬಂತಂದ್ರೆ this is A ಬೆಂಡೆಕಾಯಿ ಪಲ್ಯ.
ಇದು ಲವ್ಳಿ ಲವ್ಳಿ ಅಂದ್ರ
ಲಾಳಿ ಲಾಳಿ ಲಾಳಿ.
ಅದೇ ಲವ್ಳಿ ಲವ್ಳಿ ಅಂದ್ರೆ ಏನ?
ಹಾ ಅದ ಅದ ಮಾಡೋಗ್ನಿ ಲಾಳಿ ಲಾಳಿ.
ಓಕೆ ಓಕೆ
ಓಕೆ, ಮತ್ತೆ ಲವ್ ಸಕ್ಸಸ್ ಆಗೈತೆ, ಮತ್ತೆ ಉರುಪ್ನಾಗ ಅದಾಳ ಈಗ ಆಕಿ.
ಆಯ್ತು. ನಮ್ಮ ಅಣ್ಣನ್ ಕೇಳಿ ಒಪ್ಸಿದ್ದಕ್ಕೆ ತುಂಬಾ thanks.
ಹ್ಮ್ ತುಂಬಾ thanks. ಚುರ್ಮುರ್ ಹೇಳು.